ಎಷ್ಟು ದಿನ ನಡ್ಕೊಂಡು ಹೋಗುತ್ತೆ ಈ ಥರ ಹಾಗಾರ?
ಗೊತ್ತಿಲ್ಲ ಸರ್ ನನಗೆ, ಅದು ಎಸ್ ಐ ಟಿದವ್ರು ಹೇಳಬೇಕು.
ನಿಮ್ಮ ಹೋರಾಟ ಎಷ್ಟು ದಿನ ನಡ್ಕೊಂಡು ಹೋಗುತ್ತೆ?
ಎಲ್ಲಿವರೆಗೆ ಆ ಅತ್ಯಾಚಾರಿಗಳು ಜೈಲಿಗೆ ಹೋಗಿ ಕೊಳಿತಾರೆ ಅಲ್ಲಿವರೆಗೆ ಇರ್ತದೆ. ಅವ್ರು ಜೈಲಿಗೆ ಹೋಗೋವರೆಗೆ ಅತ್ ಇದು ಹೋರಾಟ ಇರ್ತದೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅದು ಬುರುಡೆ ಕೊಟ್ಟಾಗಿದೆ, ಅದ್ರ ಬಗ್ಗೆ ಕೂಡ ನಡೀತಾ ಇದೆ, ಎಲ್ಲವೂ ಕೂಡ ನಡೆಯುತ್ತೆ.
ಹಾಂ ಹೌದು. ಅಲ್ಲ, ಫಾರೆಸ್ಟಲ್ಲೇ ನಾನು ನೋಡಿ, ನಾನೇನು ಕೇಳ್ತಾ ಇದ್ದೀನಿ, ಪ್ರಿಲಿಮಿನರಿ ಕ್ವಶನ್, ಬೇಸಿಕ್ ಕ್ವಶನ್, ಯಾರ್ದು ಏನು
ಈಗ ಗಿರೀಶ್ ಮಟ್ಟಣ್ಣವ್ರು ಗಿರೀಶ್ ಮಟ್ಟಣ್ಣವ್ರು ಈಗ ಬುರುಡೆ ಹೋಗಿ ತೆಗೆದಾಗ ಯಾರು ಇದ್ರಲ್ಲಿ?
ನನಗೆ ಗೊತ್ತಿಲ್ಲ. ಎಸ್ ಐ ಟಿ ಅದವ್ರು ಕೇಳಬೇಕು ಅದನ್ನ.
ಎಸ್
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಎಸ್ ಐ ಟಿ ಫಾರ್ಮೇ ಆಗಿರ್ಲಿಲ್ವಲ್ಲ ಇನ್ನ ಆ ಬುರುಡೆ ತೆಗೆದಾಗ?
ಯಾವಾಗ?
ಆ ಮಚ್ಚಲ್ಲಿ ಯಾವುದೋ ಒಂದು ಹೊಡೆದು ಹಿಂಗೆ ತೆಗೆಯೋದು, ಅದು ಎಸ್ ಐ ಟಿ ಅದು ಬಂದಾದ್ಮೇಲೆ ಕೋರ್ಟಲ್ಲಿ ಆದ್ಮೇಲೆ ಎಸ್ ಐ ಟಿ ಆಗಿದಲ್ವಾ?
ಹಾಂ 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 ಹೌದು, ಅವನು ಅದ್ರದ್ದು ಕಂಪ್ಲೇಂಟ್ ಕೊಟ್ಟಿದ್ದಾನಲ್ಲ, ನಾನೇ ತೆಗೆದು ಬಂದೀನಿ ಅಂತೇಳಿ. ನಾನು ಕಾಂಟ್ರಾಡಿಕ್ಟರಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗತ್ತಾ?
ಅಲ್ಲ, ನಾನು ನಿಮಗೆ ಜನರಲ್ಲ ಕೇಳ್ತಾ ಇರೋದು, ಒಬ್ಬ ನೀವು ಪೊಲೀಸ್ ಅಧಿಕಾರಿ ಆಗಿದ್ರಿಂದಾಗಿ ಅದು ಆ ಥರ ತೆಗೆಯೋದು ಸರಿನಾ?
ಯಾವುದು
ಅಂದ್ರೆ ಈಗ ಒಂದು ಒಂದು ಅಸ್ಥಿ ಪಂಜರವನ್ನ ಹೊರಗಡೆ ತೆಗೆಯೋದು ಅದು ಕಾನೂನಲ್ಲಿ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ.
ಎಕ್ಸಾಕ್ಟ್ಲಿ?
ಅದು ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳನ್ನ ನಡೆಸಿ ಅದನ್ನ ಉತ್ಖನನ ಮಾಡುವಂಥ ಕೆಲಸವನ್ನ ಮಾಡಬೇಕು. ಆದ್ರೆ ಅದು ತಪ್ಪು ಅಂತ ಅನಿಸ್ತಿಲ್ವಾ?
ನಾಗೇಂದ್ರ ಸರ್, ತುಂಬ ವ್ಯಾಲಿಡ್ ಪ್ರಶ್ನೆ ಕೇಳಿದ್ದೀರಿ.
ಏನ್ ಗಾಚಾರಕ್ಕಾದೈತೋ ಏನೋ.
ಹ್ಮ್.
ಚಾಕು ಚೂರಿನ ಹೊಟ್ಟೆಯನ್ನು ಕೊಲೆಗಡಕನು ಕೊಯ್ತಾನೆ, ಡಾಕ್ಟ್ರು ಕೊಯ್ತಾರೆ, ಹೌದಾ?
ಅದಕ್ಕೆ ಅವನ ಕೊಲೆಗಡಕ ಅನ್ನೋದು, ಅದಕ್ಕೆ ಅವನ ಡಾಕ್ಟ್ರು ಅಂತ ಅನ್ನೋದು.
ನಾನು ಹೇಳೋದು ಕೇಳಿ. ಎಸ್, ಎಕ್ಸಾಕ್ಟ್ಲಿ. ಇಲ್ಲಿ ಬರೀ ಒಂದಲ್ಲ, ಇಂಥವು ನೂರಾರಿದೆ, ಯಾರೂ ನಂಬಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಅದನ್ನು ತೆಗೆದಿಟ್ಟಿದ್ದೆ, ತೆಗೆದುಕೊಂಡು ಬಂದಿದ್ದೇನೆ ಅಂತೇಳಿ ಸ್ವತಃ ಆ ವ್ಯಕ್ತಿನೇ ಕಂಪ್ಲೇಂಟಲ್ಲಿ ಹೇಳಿದ್ದಾನೆ. ಹೀಗಾಗಿ ನೀವು ಅವನನ್ನು ಈ ಕೊಲ್ಲಕ್ಕೆ ಬಂದ ಅನ್ನೋ ಕೊಲೆಗಡಕ ಅಂತ ನೋಡಬೇಡಿ. You see him as a doctor ಅಷ್ಟೇ.
उन्नीस बीस का फर्क है, उन्नीस बीस का फर्क।
ಅವನ ಕೊಲೆಗಡಕ ಅಂತನೂ ನೋಡ್ತಿಲ್ಲ, ಡಾಕ್ಟರ್ ಅಂತನೂ ಕೂಡ ನೋಡ್ತಿಲ್ಲ, ಒಬ್ಬ ದೂರುದಾರ ಅಂತ ನಾನು ನೋಡ್ತಾ ಇದ್ದೇನೆ. ಆ ದೂರುದಾರನಿಗೆ ಸ್ವಲ್ಪ ನೀವು ಒಂದು ಹೇಳ್ಬೇಕಿತ್ತಲ್ಲ, ಈ ಥರ ಮಾಡಬಾರ್ದು, ಮಾಡೋದ್ರಿಂದ ನಮಗೆ ಸಮಸ್ಯೆ ಆಗುತ್ತೆ, ನಾನು ಇವರನ್ನ ನಂಬಿಸೋದಕ್ಕೋಸ್ಕರ ತಂದಿರ್ಬೋದು ಅಂತ ನೀವು ಹೇಳ್ತಿದ್ದೀರಿ, ಅವ್ರು ಹೇಳಿರ್ಬೋದು. ಅಂದರೆ ನಿಮ್ಮ ಪ್ರಕಾರ ಅವ್ರು ಹೇಳಿದ್ರೆ ನಾವೀಗ ತಿಳ್ಕೊಂಡ್ವಿ. ಇವತ್ತು ಬೇರೆ ಹೇಳ್ತಾರೆ ನಂಬಿಸೋದಕ್ಕೋಸ್ಕರ ಇವರೇ ತಂದು ಇಟ್ಬಿಟ್ಟು ಈ ಥರ ಮಾಡಿರ್ಬೋದು ಅಂತ.
ಅಲ್ಲ, ನೀವು ಕೇಳಿದ್ರಲ್ಲ ಈಗ, ನೀವು ಹೇಳ್ಬೋದಿತ್ತಲ್ಲ ಅಂತೇಳಿ, ನೀವೇ ಹೆಂಗೆ ಹೇಳ್ತೀರಿ ನಾನು ಅವನಿಗೆ ಹೇಳಿದ್ದೇನೆ ಬಿಟ್ಟಿದ್ದೇನೆ ಅಂತ?
ಅಲ್ಲ, ಇವತ್ತು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲ, ಇವತ್ತು ಜೊತೆಯಲ್ಲಿ ಹೋರಾಟ ಮಾಡ್ತಾ ಇದ್ರಲ್ಲ,
ಅವನೇನು ಜೊತೆಗೆ ಯಾವತ್ತಿಗೂ ಹೋರಾಟಕ್ಕೆ ಬಂದಿಲ್ವಲ್ಲ. ನಾನಂತ
ಮತ್ತೆ ನಿನ್ನೆ ನೀವೇನಕ್ಕೆ ಮಾತಾಡಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಅವನಿಗೆ ಪೊಲೀಸರು ಧಮಕಿ ಹಾಕಿದ್ರು ಅಂತ?
ನೂರಾರು ಜನ ಮಾತಾಡ್ತಾ ಇದ್ದಾರೆ. ಆಮೇಲೆ ಅದು ಬ ಇದರಲ್ಲಿ ಪೇಪರ್ನಲ್ಲಿ ಬಂದಿದೆ.
ಮತ್ತೆ ನೀವೇನಕ್ಕೆ ಮಾತಾಡಿದ್ರಿ? ನೀವ್ ಯಾಕೆ ಮಾತಾಡಿದ್ರಿ?
ಅದು ಅದನ್ನು ಹೌದು, ಅರೆ ಪೇಪರಲ್ಲಿ ಬಂದಿದೆ.
ನಿಮ್ಗೆ ಯಾಕೆ ಬೇಕಿತ್ತದು?
ಆ್ಯಸ್ ಎ ಆಕ್ಟಿವಿಸ್ಟ್ ನನ್ನ ಜವಾಬ್ದಾರಿ ಅದು.
ಮುಸುಕುದಾರ ಹತ್ರ ನೀವು ಮಾತಾಡಿಲ್ವಾ?
ಖಂಡಿತ ಇಲ್ಲ.
ಇಲ್ಲಿವರೆಗೂ ನೀವು ಮಾತಾಡಿಲ್ಲ.
ಅಲ್ಲ, ಅದ್ರ ಬಗ್ಗೆ ಈಗ ಯಾಕೆ ಚರ್ಚೆ? ಅದ್ರ ಬಗ್ಗೆ ಚರ್ಚೆನಾ ಈಗ?
ಅಲ್ಲ, ನಾನು ನೀವು ನಾ ಚರ್ಚೆ ಚರ್ಚೆ ಅಲ್ಲ ಚರ್ಚೆ ನಾನು ಕೇಳಿದ್ದು, ನಾನು ಹೇಳಿದ್ದು ನೀವು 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 ಹೇಳಿದ್ರಿ ನೀವು ಹೇಳಿದ್ರಿ ನಾವು ಹೆಂಗೆ ಅವ್ರ ಹತ್ರ ನಾವು ಮಾತಾಡೋಕ್ಕಾಗತ್ತೆ, ನಾವು ಹೆಂಗೆ ಹೇಳಕ್ಕಾಗತ್ತೆ ಅಂತಂದಾಗ ನಾನು ಅದನ್ನೇ ಕೇಳ್ತಾ ಇರೋದು.
ಅದ್ರ ಬಗ್ಗೆ ಚರ್ಚೆ ಬೇಕಾ? ನಾನು ಮಾತಾಡಿದ್ದೀನೋ ಬಿಡ್ತೀನಿ ಅನ್ನೋದನ್ನ ಎಸ್ I T ಹೇಳ್ತಾರೆ. ನಾನು ಮಾತಾಡಿದ್ರೆ ಅಲ್ಲ ಅಲ್ಲ ರೀ, ನೋಡಿ, he is protected under certain act, protection act. ಹಿಂಗಾಗಿ ಅವನ ಐಡೆಂಟಿ ಬಗ್ಗೆ, ಅವನ ಬಗ್ಗೆ ಹೇಳಿದಿರೋ ಬಿಟ್ಟಿದ್ದೀರೋ ಈಗ ಅದು ಪ್ರಸ್ತುತ ಅಲ್ಲ. ಅದನ್ನು ಹೇಳ್ಬೇಕಾಗಿರೋರು ಯಾರು? ಗಿರೀಶ್ ಮಟ್ಟಣ್ಣವ್ರ ಜೊತೆಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗೆ ಮಾತಾಡಿದ್ರಂತ ಹೇಳಬೇಕಾಗದ್ದು ಪೊಲೀಸರು, ನಾನಲ್ಲ.
ಆಹಾ, ಅಪ್ಪನ್ ಕೊಟ್ಟೊಂದ್ ಮಾತು ಅಲ್ವಾ ಮತ್ತೆ?
ವಿಚಾರ ನೋಡಿದೆ, ಯಾವುದೋ ಒಂದು ಕಾರು ಇವರು, ನಾನು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈ ಅವತ್ತು ಈ ತಲೆಬುಡೆ ತೆಗೆಯಕ್ಕೆ ಹೋದಾಗೂ ಕೂಡ ಒಂದೇ ಕಾರಿತ್ತು, ವೈಟ್ ಕಲರ್ ಕಾರು. ಈ ಎಸ್ ಐ ಟಿ ಅವರು ಕೋರ್ಟ್ಗೆ ಹೋದಾಗೂ ಕೂಡ ಆ ಕಾರಲ್ಲಿತ್ತು, ಕೋರ್ಟ್ಗೆ ಇಂದ ವಾಪಸ್ ಬರ್ಬೇಕಾದ್ರೂ ಆ ಕಾರಲ್ಲಿತ್ತು, ಇನ್ನೊಬ್ರು ಯಾರೊಬ್ರು ಕಂಪ್ಲೇಂಟ್ ಕೊಡೋಕೆ ಹೋದಾಗೂ ಕೂಡ ಆ ಕಾರಲ್ಲಿತ್ತು. ಇವತ್ತು ಆತನನ್ನ ಫಸ್ಟಿಗೆ ಒಂದು ಪಾಯಿಂಟನ್ನು ಮಾಡೋಕ್ಕೆ ಕರ್ಕೊಂಡು ಹೋದಾಗ ಕೂಡ ಆ ಕಾರ್ ಇತ್ತು. ಏನು ಸರ್ ಅದು ಒಂದೇ ಕಾರು ಕತೆ? ನನಗೆ ಗೊತ್ತಿಲ್ಲ, ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.
Correct sir. S I T ಮಾಡಿದ್ದು ಹೂತಾಕಿದ್ದು ಶವ ಇದು ಮಾಡೋಕೆ ಅಥವಾ ಯಾವ ಕಾರು ಅಂತ ತಿಳ್ಕೊಳ್ಳೋಕೆ ಎಸ್ ಐ ಟಿ ಮಾಡಿದ್ದಾರೆ?
ನಾನು ನನ್ನ ಕುತೂಹಲಕ್ಕೆ ನಾನು ಕೇಳ್ತಾ ಇರೋದು, ನನ್ನ ಕುತೂಹಲಕ್ಕೆ, ಎಸ್ ಐ ಟಿ ಕುತೂಹಲಕ್ಕೆ ನಾನು ಕೇಳ್ತಾ, ನನ್ನ ಕುತೂಹಲಕ್ಕೆ ನಾನು ಕೇಳ್ತಾ ಇರೋದು ಯಾವ್ದು ಆ ಕಾರು? ಯಾಕಂದ್ರೆ ಒಂದೇ ಕಾರು ಎಲ್ಲಾ ಕಡೆನೂ ಇದೆಯಲ್ಲ, ಈ ಕಾರು ಯಾರ್ದು ಅಂತ ಒಂದು ಒಂದು ಕುತೂಹಲ ಇದೆ.
ಒಂದು ಎಸ್ ಐ ಟಿ ಮಾಡೋಕೆ ಆಗ್ರಹ ಮಾಡಿಬಿಡಿ ನೀವೇ. ಯಾವ ಕಾರು?
ಅಲ್ಲ, ನಂಬರ್ ಸಿಕ್ಬಿಟ್ರೆ ನಂಬರ್ ಸಿಕ್ಬಿಟ್ರೆ ಅದು ಬೋರ್ಡಲ್ಲೇ ಹೇಳ್ಬಿಡ್ಬೋದು.
ಎಸ್ ಐ ಟಿ ತನಿಖೆ ಆಗಲಿ. ಆರ್ ಟಿ ಒ ಕೇಳಿ, ಆರ್ ಟಿ ಒ ಕೇಳಿ ಹೇಳ್ತಾರೆ.
ಅಲ್ಲ, ಅಂದ್ರೆ ನೀವು ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ತಾ ಇಲ್ಲ ಅಂತ ನಂಗೆ ಅನಿಸ್ತಾ ಇದೆ.
ಅಲ್ಲ, ಯಾಕೆ ಅದು ಅಪ್ರಸ್ತುತ?
ಆ ಯಾಕೆ ಅಪ್ರಸ್ತುತ ಅಂತಂದ್ರೆ ಒಂದು ಟೀಮು ಇಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ.
ಖಂಡಿತ ವರ್ಕ್ ಮಾಡಲೇಬೇಕು. ಯಾರಾದರೂ ಒಬ್ಬರು ಮನುಷ್ಯರು ವರ್ಕ್ ಮಾಡಿದಾಗ ಮಾತ್ರ ಒಂದು.
ಆ ಟೀಮಲ್ಲಿ ಗಿರೀಶ್ ಮಟ್ಟಣ್ಣವ್ರು ಇದ್ದಾರೆ.
ಹೌದು, ಇದೇನೆ.
ಮತ್ತೆ ಈಗ ಹೇಳಿದ್ರೆ ಆ ದೂರದಾರ ಹತ್ರ ಮಾತಾಡಿಲ್ಲ ಅಂತೇಳಿ.
ದೂರದಾರದ ಕೇಳಿದ್ ನೀವು ಕೇಳಿದ್ರ, ಈಗ ಒಂದು ಟೀಮ್ ಅಂತ ಹೇಳಿದ್ರಿ ನೀವು. ಹಾ, ಈಗ ನೀವು ಮತ್ತು ಒಂದ್ ಸೆಕೆಂಡ್ ಆ ಇದಕ್ಕೇನೆ ಬಿಡ್ಬೇಡ.
ಆ ಟೀಮ್ ಆ ದೂರದಾರನ ಕರ್ಕೊಂಡು ಹೋಗಿದ್ದು ಅದೇ ಕಾರು. ಮತ್ತೆ ಆ ಟೀಮಲ್ಲಿ ನೀವು ಇದ್ರೆ ಅಂತಂದ್ರೆ ಅದು ಗೊತ್ತಿರುತ್ತಲ್ಲ.
ಅದನ್ನು ಈಗ ಯಾಕೆ ನಿಮ್ಮ ಮುಂದೆ ಹೇಳಬೇಕು? ನಿಮ್ಮ ಮುಂದೆ ಖಂಡಿತ ಹೇಳ್ತೇನೆ ನಾನು, ನಾಗೇಂದ್ರ ಅವ್ರ ಮುಂದೆನೇ ಹೇಳ್ತೇನೆ. ರಿಪಬ್ಲಿಕ್ ಕನ್ನಡ ಅಲ್ಲ, ನೂರಾರು ಚಾನಲ್ ಮುಂದೆನೇ ನಾನಕ್ಕಿಂತ ಮುಂಚೆ ಸಂಬಂಧಪಟ್ಟಂಥವರೇ ಹೇಳ್ತಾರೆ, ಸಂಬಂಧಪಟ್ಟ ಇಲಾಖೆಗಳೇ ಹೇಳ್ತಾರೆ, ಅವ್ರು ಅವ್ರು ಹೇಳಲೇಬೇಕಾಗತ್ತೆ. ಇದು ಯಾವುದು ಕೂಡ ಹೈಡ್ ಆ್ಯಂಡ್ ಸೀಕ್ ಅಲ್ಲ ಇಲ್ಲಿ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.